ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಕಾಡ ಸಿದ್ದೇಶ್ವರರು ತಮ್ಮ ವಚನದಲ್ಲಿ ಕೃಷಿ ಬೇಸಾಯದಲ್ಲಿ ಭೂಮಿಯ ಆಯ್ಕೆ, ಎತ್ತುಗಳ ಮಹತ್ವ, ಹೊಲ ಹಸನ ಮಾಡುವಿಕೆಯೊಂದಿಗೆ ಧಾನ್ಯಗಳನ್ನು ಬಿತ್ತುವ ವಿಶ್ಲೇಷಣೆ ಕಾಣಬಹುದು. ವಚನ ಸಂಪುಟ ಹತ್ತು, ವಚನ ಸಂಖ್ಯೆ ಎಂಬತ್ತಾರರಲ್ಲಿ ವಚನ ಈ ರೀತಿಯಾಗಿದೆ. ಹಾದಿ ಹೊಲವ ಮಾಡಿ ಮೂರೆತ್ತು ಹೂಡಿ, ಆ ಮೂರೆತ್ತಿಗೆ ಒಂದು ನೊಗ ಕಟ್ಟಿ, ನೇಗಿಲಿಯ ಹೂಡಿ ಕರಿಕೆಯ ಬಿಟ್ಟು ಕನಗೀಲ ತೆಗೆದು ಹೊಲ ಹಸನ ಮಾಡಿ, ಗೋಧಿ ಕಡಲೆ ಜೋಳ ಮೊದಲಾದ ಹದಿನೆಂಟು ಧಾನ್ಯ ಜೀನಸವಿಲ್ಲದೆ ಬಿತ್ತಿ ಬೆಳೆದು ಹಕ್ಕಿ ಹೊಡೆಯದೆ ಹೊಲವ ಮಾಡಿ ಕಾಯಕವ ಮಾಡುತ್ತಿರ್ತಿದ್ದೇನಯ್ಯ ಕಾಡನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೇ. ಕಾಡು ಸಿದ್ದೇಶ್ವರ ವಚನದಲ್ಲಿ ಮಾಗಿಯ ಕಾಲದಲ್ಲಿ ಕಬ್ಬಿಣದ ನೇಗಿಲಿನಿಂದ ಭೂಮಿ ಉಳುಮೆ ಮಾಡುವ ಹದವರಿತು ಅನೇಕ ಧಾನ್ಯಗಳನ್ನು ಬಿತ್ತುವ ಮಾಹಿತಿ ಕಂಡುಬರುತ್ತದೆ. ಹಾದಿಯ ಪಕ್ಕದ ಹೊಲದಲ್ಲಿ ಮೂರೆತ್ತು ಹೂಡಿ ಎಂದರೆ ಪ್ರಾಯಶಃ ಮೂರು ಜೊತೆ ಎತ್ತು ಎಂದು ಅರ್ಥವಿರಬೇಕು. ಕಬ್ಬಿಣದ ನೇಗಿಲಿನ ಉಳುಮೆಯನ್ನು ಮಾಗಿಯ ಕಾಲದಲ್ಲಿ ಮೂರು ಜೊತೆ ಇಲ್ಲವೇ ನಾಲ್ಕು ಜೊತೆ ಎತ್ತುಗಳಿಂದ ಹೂಡಿ ಆಳವಾದ ಉಳುಮೆಯನ್ನು ಮಾಡಲಾಗುತ್ತದೆ. ಹೀಗೆ ಮಾಡುವುದರಿಂದ ಭೂಮಿಯಲ್ಲಿನ ಕರಿಕಿ, ಕನಗೀಲ ಮುಂತಾದ ಕಸವನ್ನು ನಿವಾರಣೆ ಮಾಡಬಹುದು. ಈ ರೀತಿ ಹಸನಾದ ಹೊಲದಲ್ಲಿ ಆಹಾರ ಧಾನ್ಯ, ದ್ವಿದಳ ಧಾನ್ಯಗಳಾದ ಹದಿನೆಂಟು ಬಗೆಯ ಬೆಳೆಯ ಬೆಳೆಯುವ ಉಲ್ಲೇಖ ಕಂಡುಬರುತ್ತದೆ. ವಚನದಲ್ಲಿ ನೇಗಿಲು ಕುರಿತಾದ ಉಲ್ಲೇಖವಿದೆ. ನೇಗಿಲು ಅನಾದಿ ಕಾಲದಿಂದಲೂ ಬಳಸಿಕೊಂಡು ಬಂದ ಕೃಷಿ ಉಪಕರಣ. ವ್ಯವಸಾಯವು ಸ್ತ್ರೀಯರಿಂದ ಪುರುಷರಿಗೆ ಹಸ್ತಾಂತರವಾಗಲು ಕಾರಣವಾದ ಉಪಕರಣ ನೇಗಿಲು. ಗಟ್ಟಿಯಾದ ಭೂಮಿಯನ್ನು ಸಡಿಲ ಮಾಡಲು ನೇಗಿಲಿನಿಂದ ಉಳುಮೆ ಮಾಡುವುದುಂಟು. ನೇಗಿಲು ಉಳುಮೆಗೆ, ಬಿತ್ತಲು, ಮಧ್ಯಂತರ ಬೇಸಾಯ ಮಾಡಲು, ಕೆಲವು ಬೆಳೆಗಳನ್ನು ಅಗೆಯಲು ಬಳಸುವ ಏಕೈಕ ಬಹು ಉಪಯೋಗ ಉಪಕರಣವಾಗಿದೆ. ಕೃಷಿ ಕಾಯಕದಲ್ಲಿ ಬಡಗಿ, ಕಮ್ಮಾರ, ಚಮ್ಮಾರ ಎಲ್ಲರೂ ಸಹಕರಿಸುತ್ತಾರೆ. ಬಡಿಗೆಯ ಹತ್ತಿರ ಗಳೆ ಸಿದ್ಧತೆ ಮಾಡಿಕೊಂಡು ಭೂಮಿಯ ಉಳಲು ಹೋಗುವ ರೈತನು ಅದು ಭೂಮಿಯಲ್ಲಿ ನೀಟಾಗಿ ನಾಟದಿದ್ದರೆ ಕಸುಬುದಾರನಾದ ಬಡಗಿ ಹತ್ತಿರ ಹೋಗಿ ಕಡಿದು ಬಳಿದು ನೋಡಿ ಗಳೆ ಹಾಯಿಸಿ ಹೂಡುತ್ತಾನೆ.
ವಚನದಲ್ಲಿ ನೊಗ ಕುರಿತಾದ ಉಲ್ಲೇಖವಿರುವುದರಿಂದ ನೊಗ ನೇಗಿಲು, ಕುಂಟೆ, ಕೂರಿಗೆ, ಕೊರಡು, ಹಲುಬೆ, ಗಾಡಿ ಮುಂತಾದವುಗಳನ್ನು ಹೂಡಿ ಹೊಡೆಯಲಿಕ್ಕೆ ಬಳಸುವುದು ನೊಗ. ಕನ್ನಡ ನಿಘಂಟಿನಲ್ಲಿ ಈ ರೀತಿ ಅರ್ಥೈಸಲಾಗಿದೆ. ನೊಗನು ನೊಗೆ ಬಂಡಿಯನ್ನಾಗಲಿ ನೇಗಿಲನ್ನಾಗಲಿ ಎಳೆಯಲು ಎತ್ತು, ಕುದುರೆ ಮೊದಲಾದವುಗಳ ಕತ್ತಿನ ಮೇಲೆ ಇಡುವ ಉದ್ದವಾದ ಮರದ ದಿಂಡು. ಸಾಮಾನ್ಯವಾಗಿ ನೊಗಗಳಲ್ಲಿ ಒಂಟಿ ನೊಗ, ಜೋಡಿ ನೊಗ ಎಂಬ ಎರಡು ಬಗೆಗಳು. ಜೋಡಿ ನೊಗವನ್ನು ಹೆಚ್ಚಿನ ಶ್ರಮದ ಕೃಷಿ ಕಾರ್ಯಗಳಿಗೆ ಬಳಸಲಾಗುತ್ತದೆ. ಬಯಲು ಸೀಮೆಗಿಂತ ಉತ್ತರ ಕರ್ನಾಟಕದಲ್ಲಿ ಉಳುಮೆಗೊಂದು, ಬಿತ್ತನೆಗೊಂದು, ಹರಗುವುದಕ್ಕೊಂದು ಪ್ರತ್ಯೇಕ ನೊಗಗಳಿರುತ್ತವೆ. ಸಾಗವಾನಿ ಮರ ಅಥವಾ ದಪ್ಪವಾದ ಬಿದಿರಿನ ಉದ್ದವಾದ ತುಂಡುಗಳಿಂದ ತಯಾರಿಸುತ್ತಾರೆ. ಎತ್ತಿನ ಕುತ್ತಿಗೆ ಸಂಪರ್ಕ ಬರುವ ಹತ್ತಿರ ನುಣುಪಾಗಿಯೂ ನೊಗದ ಮಧ್ಯದಲ್ಲಿ ಹಣೆಪಟ್ಟಿ ಇರುತ್ತದೆ. ವಚನದಲ್ಲಿ ಕಳೆಯ ಕುರಿತಾದ ಉಲ್ಲೇಖವಿರುವುದರಿಂದ ಕರಿಕೆಯ ಬಿಟ್ಟು ಕಣಿಗೀಲ ತೆಗೆದು ಹೊಲ ಹಸನ ಮಾಡಿ ಎನ್ನುವಲ್ಲಿ ಬೆಳೆಯು ಉತ್ತಮವಾಗಿ ಬೆಳೆದು ಹೆಚ್ಚಿನ ಇಳುವರಿ ಬರಬೇಕಾದರೆ ಹೊಲದಲ್ಲಿ ಕಳೆಗಳು ಇರಬಾರದು ಎನ್ನುವುದು ಆಧುನಿಕ ಕೃಷಿ ಪದ್ಧತಿಯ ಪ್ರತಿಪಾದನೆ. ಕಸವನ್ನು ಬೆಳೆಗೊಟ್ಟರೆ ಮೂಲ ಬೆಳೆಗೆ ದೊರಕಬೇಕಾದ ಮಣ್ಣಿನಲ್ಲಿನ ಪೋಷಕಾಂಶಗಳು ಹಂಚಿ ಹೋಗುತ್ತವೆ. ಪೈಪೋಟಿಗಿಳಿಯುವ ಕಳೆಯು ಮೂಲ ಬೆಳೆಯ ಬೆಳವಣಿಗೆಯನ್ನು ಸಾಕಷ್ಟು ಕುಂಠಿತಗೊಳಿಸಿ ಹಾನಿಯನ್ನುಂಟು ಮಾಡುತ್ತವೆ. ಈ ತತ್ವವನ್ನೇ ಆಧರಿಸಿ ರೂಪಕವನ್ನಾಗಿ ಬಹು ಸುಂದರವಾಗಿ ಅಳವಡಿಸಿಕೊಂಡು ವಚನದಲ್ಲಿ ಹೇಳಲಾಗಿದೆ. ವಚನದಲ್ಲಿ ಜೋಳ ಕುರಿತಾದ ಉಲ್ಲೇಖವಿದೆ. ಜೋಳ ಒಂದು ಪ್ರಮುಖವಾದ ಆಹಾರ ಬೆಳೆಯಾಗಿದೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ಹೆಚ್ಚಾಗಿ ಬೆಳೆಯುತ್ತಾರೆ. Kadasiddeshwara Vachana-ದಲ್ಲಿ ಹೊಲ ಹಸನ ಮಾಡಿ ಗೋಧಿ, ಕಡಲೆ, ಜೋಳ ಮೊದಲಾದ ಹದಿನೆಂಟು ಬಗೆಯ ಧಾನ್ಯಗಳಲ್ಲಿ ಜೋಳ ಪ್ರಮುಖವಾದ ಬೆಳೆಯಾಗಿದೆ. ಒಣ ಬೇಸಾಯದಲ್ಲಿ ಹೊಲಗಳ ಹಸನ ಮಾಡಿಕೊಂಡು ಆಹಾರ ಧಾನ್ಯಗಳಾದ ಗೋಧಿ, ಕಡಲೆ, ಜೋಳ ಹಾಗೂ ಎಲ್ಲ ಬಗೆಯ ಹದಿನೆಂಟು ಬಗೆಯ ಧಾನ್ಯಗಳನ್ನು ಬಿತ್ತಿ ಬೆಳೆದುಕೊಂಡ ಬಗ್ಗೆ ಮಾಹಿತಿ ದೊರೆಯುತ್ತದೆ. ವಚನದಲ್ಲಿ ಗೋಧಿಯ ಉಲ್ಲೇಖವಿರುವುದರಿಂದ ಗೋಧಿ ಏಕದಳದ ಆಹಾರ ಧಾನ್ಯ. ಗೋಧಿಯಲ್ಲಿ ಅನೇಕ ಬಗೆಯ ಗೋಧಿ ತಳಿಗಳಿವೆ. ಅಲ್ಲದೆ ಕಾಡಸಿದ್ದೇಶ್ವರರ ವಚನದಲ್ಲಿ ಹೊಲ ಹಸನ ಮಾಡಿ ಗೋಧಿ, ಕಡಲೆ, ಜೋಳ ಮೊದಲಾದ ಹದಿನೆಂಟು ಧಾನ್ಯ ಜೀನಸವಿಲ್ಲದೆ ಬಿತ್ತಿ ಬೆಳೆದು ಹಸನಾದ ಹೊಲದಲ್ಲಿ ಗೋಧಿ, ಕಡಲೆ ಬಿತ್ತಿ ಬೆಳೆಯುವ ಅಂಶ ಕಂಡುಬರುತ್ತದೆ. ವಚನದಲ್ಲಿ ಬಿತ್ತಿ ಬೆಳೆದು ಹಕ್ಕಿ ಹೊಡೆಯದೆ ಹೊಲವ ಮಾಡಿ ರೈತರು ತಾವು ಬೆಳೆದ ಬೆಳೆಗಳಲ್ಲಿ ಹಕ್ಕಿ ಪಕ್ಷಿಗಳಿಗೂ ಒಂದು ಪಾಲು ಇದೆ ಎಂದು ನಂಬಿದ್ದರು. ಆದರೂ ಹಕ್ಕಿ ಹೊಡೆಯದೆ ಹೊಲದಲ್ಲಿ ಬೆಳೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.